ನಮಸ್ಕಾರ ಪ್ರಿಯ ವೀಕ್ಷಕರೇ, ದೆಹಲಿ ಕಾರ್ ಬಾಂಬ್ ಸ್ಫೋಟಕ್ಕೆ ಇದೀಗ ಹೊಸ ತಿರುವು ಸಿಗ್ತಾ ಇದೆ. ಟರ್ಕಿಯಲ್ಲಿ ಕುಳಿತ ಉಗ್ರನೊಬ್ಬ ಅಲ್ಲಿಂದಲೇ ಸಂಕೇತಗಳ ಮೂಲಕ, ಸಂದೇಶಗಳ ಮೂಲಕ ಈ ಭೀಕರ ಕೃತ್ಯವನ್ನ ಆತ ನಿರ್ವಹಿಸಿದ ಎನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಜೊತೆಗೆ ಇದಕ್ಕಿಂತ ದೊಡ್ಡ ಸಂಚು ಅಯೋಧ್ಯ ದೇಗುಲದಲ್ಲಿ ವಿಧ್ವಂಸಕ ಕೃತ್ಯವೆಸಗುವುದೂ ಸೇರಿದಂತೆ ಗಣರಾಜ್ಯೋತ್ಸವ ದಿನ ಕೆಂಪು ಕೋಟೆಯನ್ನ ಉಡಾಯಿಸುವಂತಹ ವಿಧ್ವಂಸಕ ಸಂಚನ್ನ ಟರ್ಕಿಯಲ್ಲಿ ರೂಪಿಸಲಾಗಿತ್ತು ಎನ್ನುವ ಮಾಹಿತಿ ತನಿಖೆ ನಡೆಸುತ್ತಿರುವಂತಹ ಎನ್ ಐ ಎ ಪೊಲೀಸರಿಗೆ ಬರ್ತಾ ಇದೆ. ಕಳೆದ ಮೂರು ವರ್ಷಗಳಿಂದ ಈ ಸಂಚನ್ನ ರೂಪಿಸಲಾಯಿತು ಎನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಹಾಗಾದರೆ ಈ ಸಂಚು ಹೇಗಿತ್ತು, ಟರ್ಕಿ ಎನ್ನುವ ಹೊಸ ಹೆಸರು ಹೇಗೆ ಉದ್ಭವ ಆಯಿತು, ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ದೆಹಲಿ ಕಾರ್ ಸ್ಫೋಟ ಹದಿಮೂರು ಜನರನ್ನ ಬಲಿ ತೆಗೆದುಕೊಂಡಿದೆ. ಇದು ನಿಜಕ್ಕೂ ಒಂದು ರೀತಿಯಲ್ಲಿ ಭಾರತದ ಹೃದಯಕ್ಕಾದಂತಹ ಗಾಯ. ಈ ವಿಧ್ವಂಸಕ ಕೃತ್ಯ ಭಾರತದ ರಕ್ಷಣಾ ವ್ಯವಸ್ಥೆಗೆ ಸವಾಲು ಹಾಕಿದೆ, ಭಾರತದ ಆತ್ಮಗೌರವಕ್ಕೆ ಸವಾಲನ್ನು ಹಾಕಿದೆ, ಭಾರತದ ಭದ್ರತೆಗೆ ಸವಾಲನ್ನು ಹಾಕಿದೆ. ಇದು ಕೇವಲ ಒಂದು ಐಸೋಲೇಟೆಡ್ ಪ್ರತ್ಯೇಕ ಪ್ರಕರಣ ಅಲ್ಲ, ಒಂದು ದೊಡ್ಡ ಸಂಚನ್ನ ಹೆಣೆಯಲಾಗಿದೆ. ಅದು ಇಪ್ ನವೆಂಬರ್ ಇಪ್ಪತ್ತೈದನೇ ತಾರೀಕು ಅಯೋಧ್ಯ ಶ್ರೀರಾಮನ ದೇಗುಲದಲ್ಲಿ ಭಗವಾನ್ ಧ್ವಜವನ್ನ ಏರಿಸುವ ಸಂದರ್ಭದಲ್ಲಿ, ಕೇಸರಿ ಧ್ವಜವನ್ನು ಏರಿಸುವ ಸಂದರ್ಭದಲ್ಲಿ ವಿಧ್ವಂಸಕ ಕೃತ್ಯ ನಡೆಸಲು ಸಂಚು ರೂಪಿಸಲಾಗಿತ್ತು ಎನ್ನುವಂತಹ ಮಾಹಿತಿಯನ್ನ ಎನ್ ಐ ಎ ಕಲೆ ಹಾಕಿದೆ. ಅಂದ್ರೆ ಕೇವಲ ದೆಹಲಿ ಅಷ್ಟೇ ಅಲ್ಲ, ಅದು ಕೆಂಪು ಕೋಟೆಯಲ್ಲೂ ಕೂಡ ಗಣರಾಜ್ಯೋತ್ಸವದ ದಿನದಿಂದ ವಿಧ್ವಂಸಕ ಕೃತ್ಯ ನಡೆಸೋದಕ್ಕೆ ಮತ್ತು ದೇಶದ ಇನ್ನಿತರೆ ಕಡೆ ಪ್ರಮುಖ ಸ್ಥಳಗಳಲ್ಲಿ ಸ್ಫೋಟಗಳನ್ನ ಮಾಡೋದಕ್ಕೆ ಒಂದು ದೊಡ್ಡ ಪಿತೂರಿಯನ್ನ ಹೆಣೆಯಲಾಗಿತ್ತು ಎನ್ನುವ ಮಾಹಿತಿಯನ್ನ ಎನ್ ಐ ಎ ಸಂಗ್ರಹ ಮಾಡಿದೆ. ಇದರ ಕೇಂದ್ರ ಬಿಂದು ಟರ್ಕಿ. ಟರ್ಕಿ ಇದೀಗ ಒಂದು ಹೊಸ ಕಾರ್ಯಾಚರಣೆಯ, ವಿಧ್ವಂಸಕ ಕಾರ್ಯಾಚರಣೆಯ ಕೇಂದ್ರವಾಗಿ ಪರಿವರ್ತನೆಯಾಗಿದೆ. ಉಕಾಸ ಉಕಾಸ ಎನ್ನುವ ಹೆಸರಿನೊಂದಿಗೆ ಕೋಡ್ ವರ್ಡ್ ಇದು, ಆತನ ನಿಜವಾದ ಹೆಸರು ಗೊತ್ತಿಲ್ಲ. ಉಕಾಸ ಎನ್ನುವ ಕೋಡ್ ವರ್ಡ್ನೊಂದಿಗೆ ಭಾರತದ ಉಗ್ರರ ಪಡೆಗಳ ಜೊತೆ ಸಂಪರ್ಕವನ್ನ ಸಾಧಿಸಿ ಅವು ಕೋಡ್ ವರ್ಡ್ಗಳ ಮೂಲಕ ಏನ್ ಮಾಡಬೇಕಾಗಿತ್ತು, ಎಲ್ಲಿ ಹೋಗ್ಬೇಕು, ಹೇಗೆ ಸಂಗ್ರಹಿಸಬೇಕು, ಯಾವ ರೀತಿ ಸಂಚನ್ನ ಜಾರಿಗೊಳಿಸಬೇಕು ಎನ್ನುವಂತಹ ಸಂದೇಶವನ್ನ ವ್ಯಕ್ತಿಯೊಬ್ಬ ಕೊಡ್ತಾ ಇದ್ದ ಈ ಉಕಾಸ ಕೋಡ್ವರ್ಡ್ನ ವ್ಯಕ್ತಿ ಪಾಕಿಸ್ತಾನದ ಜೈಷೆ ಮೊಹಮ್ಮದ್, ಅನ್ಸರ್ ಘರ್ವತುಲ್ ಹಿಂದ್, ಇದು ಒಂದು ಸಂಘಟನೆ. ಈ ಸಂಘಟನೆಯ ಜೊತೆ ಆತ ಸಂಪರ್ಕವನ್ನ ಸಾಧಿಸಿ ವಿಧ್ವಂಸಕ ಸಂಚನ್ನ ರೂಪಿಸಿದ ಎನ್ನುವಂತಹ ಮಾಹಿತಿ ಲಭ್ಯ ಆಗ್ತಿದೆ. ಅಂದ್ರೆ ಆತ ಜೈಷೆ ಮೊಹಮ್ಮದ್ ಸಂಘಟನೆಯ ಒಬ್ಬ ಒಬ್ಬ ಅತ್ಯಂತ ಇಂಪಾರ್ಟೆಂಟ್ ಪರ್ಸನ್ ಆಗಿದ್ದಾನೆ. ಟರ್ಕಿನಲ್ಲಿ ಕುಳಿತು ಆತ ಭಾರತದ ವಿರುದ್ಧ ಸಂಚನ್ನ ರೂಪಿಸ್ದ ಎನ್ನುವಂತಹ ಮಾಹಿತಿ ತನಿಖೆಯಿಂದ ಗೊತ್ತಾಗ್ತಿದೆ. ಹಾಗಾದ್ರೆ ಇದು ಹೇಗೆ ಇಂಪ್ಲಿಮೆಂಟ್ ಆಯಿತು? ಇವ್ರು ಇಲ್ಲಿರುವ ವೈದ್ಯರು ಅವರ ಜೊತೆಗೆ ಹೇಗೆ ಸಂಪರ್ಕಕ್ಕೆ ಬಂದರು? ಇದು ವೆರಿ ಇಂಟ್ರೆಸ್ಟಿಂಗ್. ದೆಹಲಿ ಬಾಂಬ್ ಸ್ಫೋಟ, ಕಾರ್ ಸ್ಫೋಟದಲ್ಲಿ ಮೃತಪಟ್ಟ ಡಾಕ್ಟರ್ ಉಮರ್ ಮತ್ತೆ ಕೆಲವರು ಮೂರು ಜನರ ಜೊತೆ ಮೂರು ವರ್ಷಗಳ ಮೊದಲು ಟರ್ಕಿಗೆ ಹೋಗ್ತಾರೆ. ಟರ್ಕಿನಲ್ಲಿ ಈ ಟೆರರ್ ಹ್ಯಾಂಡ್ಲರ್ ಉಕಾಸ ಅವನ ಜೊತೆಗೆ ಚರ್ಚೆ ಮಾಡ್ತಾರೆ. ಅವರು ಅಂಕಾರಾದಲ್ಲಿ ಎರಡು ವಾರ ಇರ್ತಾರೆ. ದೊಡ್ಡ ಸಂಚು ರೂಪಿತ ಆಗೋದು ಅಲ್ಲಿ ಎನ್ನುವಂತಹ ಸಂಗತಿ ಇದೀಗ ತನಿಖೆಯಿಂದ ಬೆಳಕಿಗೆ ಬಂದಿದೆ. ಅಲ್ಲಿಂದ ಅಲ್ಲಿ ಚರ್ಚೆಯ ಬಳಿಕ ಏನೇನು ಮಾಡಬೇಕು ಅನ್ನುವಂತಹ ಚರ್ಚೆಯ ಬಳಿಕ ಅವರು ವಾಪಸ್ ಬರ್ತಾರೆ. ನಂತರ ಸ್ಫೋಟಕಗಳ ಸಂಗ್ರಹವನ್ನು ಕೂಡ ಮಾಡ್ತಾರೆ. ಹೀಗೆ ಒಂದು ರೀತಿಯಲ್ಲಿ ಒಂದು ಬೆಚ್ಚಿ ಬೀಳಿಸುವಂತಹ ಸಂಗತಿಗಳು ನಮಗೆ ಗೊತ್ತಾಗ್ತಿದೆ. ಅಂದ್ರೆ ದೇಶದಲ್ಲಿ ಹಲವು ಕಡೆ ಬೆಚ್ಚಿ ಬೀಳಿಸುವಂತಹ ಹಲವು ಸ್ಫೋಟಗಳು ಸಂಭವಿಸಬೇಕು ಅನ್ನುವ ಕಾರಣಕ್ಕೋಸ್ಕರ ದೊಡ್ಡ ಸಂಖ್ಯೆಯಲ್ಲಿ ಸ್ಫೋಟಕಗಳನ್ನು ಅವರು ಫರೀದಾಬಾದಲ್ಲಿ ಸಂಗ್ರಹ ಮಾಡಿರ್ತಾರೆ ಎನ್ನುವ ಮಾಹಿತಿ ಲಭ್ಯ ಆಗ್ತಿದೆ. ಮತ್ತು ಈ ಗುಂಪಿಗೆ ಆತ ಟರ್ಕಿನಲ್ಲಿ ಕುಳಿತು ಹೇಗೆ ಡಿಜಿಟಲ್ ಪ್ರಿಂಟ್ ಅನ್ನ ಅಳಿಸ್ಬೇಕು, ಮೊದಲು ಟೆಲಿಗ್ರಾಮ್ ಮೂಲಕ ಸಂದೇಶವನ್ನು ಕೊಡ್ತಾ ಇದ್ದ, ನಂತರ ಸಂಕೇತಗಳ ಮೂಲಕ, ಕೋಡ್ ವರ್ಡ್ಸ್ಗಳ ಮೂಲಕ ಆ್ಯಪ್ಗಳಲ್ಲಿ ಈ ಗುಂಪಿಗೆ ಆತ ಸಂದೇಶಗಳನ್ನ ರವಾನೆ ಮಾಡ್ತಿದ್ದ. ಜೊತೆಗೆ ಡಿಜಿಟಲ್ ಟ್ರಾನ್ಸಾಕ್ಷನ್ಸ್ಗಳಾದಾಗ, ಮೆಸೇಜ್ಗಳನ್ನು ಪಾಸ್ ಮಾಡಿದಾಗ ಅವು ಎವಿಡೆನ್ಸ್ ಆಗಿ ಉಳಿತವೆ. ಈ ಎವಿಡೆನ್ಸ್ಗಳನ್ನ ಹೇಗೆ ಅಳಿಸಿ ಹಾಕಬೇಕು ಎನ್ನುವಂತಹ ಒಂದು ತಾಂತ್ರಿಕವಾದ ಟ್ರೈನಿಂಗ್ ಅನ್ನು ಕೂಡ ಈ ಗುಂಪಿಗೆ ಆತ ಕೊಟ್ಟಿದ್ದ ಎನ್ನುವ ಮಾಹಿತಿ ಮುಖ್ಯವಾಗಿ ಲಭ್ಯ ಆಗ್ತಿದೆ. ಇದು ಇದೀಗ ಇನ್ವೆಸ್ಟಿಗೇಷನ್ ಇಂದ ನಮಗೆ ತಿಳಿದು ಬರುವಂತಹ ಒಂದು ಮಾಹಿತಿ. ಜೊತೆಗೆ ಪುಲ್ವಾಮಾ ಸಂಚಿನಲ್ಲಿ ಭಾಗಿಯಾದ ವ್ಯಕ್ತಿಗಳೇ ಇದರಲ್ಲಿ ಇದ್ದಾರೆ ಎನ್ನುವ ಮಾಹಿತಿ ಕೂಡ ಲಭ್ಯ ಆಗಿದೆ. ಕಾರ್ ಬ್ಲಾಸ್ಟ್ ನಲ್ಲಿ ಮೃತಪಟ್ಟ ಉಮರ್ ಆತ ಮೂಲ ಪುಲ್ವಾಮಾದವನು ಅನ್ನುವಂತಹ ವಿವರಗಳು ಇದೀಗ ತನಿಖೆಯ ಸಂದರ್ಭದಲ್ಲಿ ಬೆಳಕಿಗೆ ಬಂದಿವೆ. ಇದು ಕೂಡ ಅತ್ಯಂತ ಸೋಜಿಗದ ಸಂಗತಿ. ಅಂದ್ರೆ ಹೇಗೆ ಕಳೆದ ಎರಡು ಮೂರು ವರ್ಷಗಳಿಂದ ಉಗ್ರರು ಒಂದು ದೊಡ್ಡ ಸಂಚನ್ನ ಭಾರತದ ವಿರುದ್ಧ ರೂಪಿಸಿದ್ರು, ಅದಕ್ಕೋಸ್ಕರ ದೊಡ್ಡ ಪ್ರಮಾಣದಲ್ಲಿ ಸ್ಫೋಟಕಗಳನ್ನ ಫರೀದಾಬಾದಲ್ಲಿ ಸಂಗ್ರಹ ಮಾಡಿದ್ರು.
ಅದು ಒಂದು ವೇಳೆ ಇಂಪ್ಲಿಮೆಂಟ್ ಆಗಿದ್ದರೆ ಇಡೀ ಭಾರತವೇ ಬೆಚ್ಚಿ ಬೀಳುವಂತಹ ಘೋರ ಘಟನೆಗಳು ನಡೆದು ಬಿಟ್ಟು ಹೋಗ್ತಿದ್ವು, ಇದು ಖಂಡಿತ. ಜೊತೆಗೆ ಡಾಕ್ಟರ್ ಶಾಹೀನ್ ಎಂಬುವರು ಕೂಡ ಅರೆಸ್ಟ್ ಆಗಿದ್ದಾರೆ. ಅವರು ಜೈಷೆ ಮೊಹಮ್ಮದ್ ಸಂಘಟನೆಯ ಮುಖ್ಯಸ್ಥರ ಅಫ್ರೀನ್ ದೀದಿ ಎನ್ನುವಂತಹ ಅವರ ಅವರ ಹೆಂಡತಿಯ ಜೊತೆ ಅವರು ಸಂಪರ್ಕದಲ್ಲಿದ್ದರು. ಸಂಪರ್ಕದಲ್ಲಿದ್ದು ಇಲ್ಲಿ ಭಯೋತ್ಪಾದಕ ಕೃತ್ಯಗಳನ್ನು ಅವರು ಕೋರ್ಡಿನೇಟ್ ಮಾಡ್ತಾ ಇದ್ರು. ಇದು ಒಂದು ರೀತಿಯಲ್ಲಿ ಅತ್ಯಂತ ರೋಚಕವಾದಂತಹ ಸಂಗತಿಗಳು ಇದೀಗ ಕಂಡು ಬಂದಿರುವಂಥದ್ದು. ಅಂದರೆ ಸುಮಾರು ಇಪ್ಪತ್ತು ಲಕ್ಷಕ್ಕೂ ಇಪ್ಪತ್ತಾರು ಲಕ್ಷದಷ್ಟು ಹಣವನ್ನ ಇಡೀ ಉಗ್ರಗಾಮಿ ಕೃತ್ಯಕ್ಕೆ ಅವರು ಹಣವನ್ನ ಸಂಗ್ರಹಿಸಿದ್ರು. ಆ ಹಣವನ್ನ ಇದೀಗ ಕಾರ್ ಬ್ಲಾಸ್ಟ್ ಅಲ್ಲಿ ಮೃತಪಟ್ಟಂತಹ ಉಮರ್ ಅವರಿಗೆ ರವಾನೆ ಮಾಡಿದ್ರು. ಆ ಹಣ ಅವರ ಹತ್ರ ಇತ್ತು ಎನ್ನುವ ಒಂದು ಸಂಗತಿಯು ಕೂಡ ತನಿಖೆಯಿಂದ ಬೆಳಕಿಗೆ ಬಂದಿದೆ. ಒಟ್ಟಾರೆ ಇಡೀ ಘಟನೆಗಳನ್ನ ನೋಡಿದಾಗ ಭಾರತದ ವಿರುದ್ಧ ದೊಡ್ಡ ಸಂಚು ನಡೆದಿತ್ತು. ಜೊತೆಗೆ ಇಲ್ಲಿಯ ಭದ್ರತೆಗೆ ಸವಾಲು ಹಾಕುವಂತಹ ಗ ಒಂದು ಸ್ಫೋಟಗಳನ್ನು ಮಾಡುವುದರ ಮೂಲಕ ಭಾರತವನ್ನು ಬೆಚ್ಚಿ ಬೀಳಿಸುವಂತಹ ಉದ್ದೇಶವನ್ನ ಈ ಗುಂಪು ಹೊಂದಿತ್ತು. ಜೊತೆಗೆ ಅಮಾಯಕರನ್ನ ಕೊಲ್ಲುವ ಮೂಲಕ ಒಂದು ರೀತಿಯಲ್ಲಿ ವಿಕೃತವಾದಂತಹ ಸೇಡನ್ನ ತೀರಿಸ್ಕೊಳ್ಳೋದಕ್ಕೆ ಆ ಗುಂಪು, ಈ ಟೆರರ್ ಗುಂಪು ಅವರು ಟರ್ಕಿನಲ್ಲಿ ಕುಳಿತು ಸಂಚನ್ನ ರೂಪಿಸಿದರು. ಮತ್ತು ಇದರಲ್ಲಿ ಪಾಕಿಸ್ತಾನ ಮೂಲದ ಜೈಷೆ ಮೊಹಮ್ಮದ್ ಸಂಘಟನೆಯ ಒಂದು ಕೈವಾಡ ಪಿತೂರಿ ನಮಗೆ ಮೇಲ್ನೋಟಕ್ಕೆ ಎದ್ದು ಕಾಣ್ತಿರೋದು ಇದೀಗ ಎನ್ I A ತನಿಖೆಯಿಂದ ನಮಗೆ ವ್ಯಕ್ತ ಆಗ್ತಿದೆ. ಇಲ್ಲಿ ಮತ್ತೊಂದು ಮೋಸ್ಟ್ ಇಂಪಾರ್ಟೆಂಟ್ ಆದಂತಹ ಒಂದು ವಿಚಾರವನ್ನ ನಿಮ್ಮ ಗಮನಕ್ಕೆ ತರ್ತಿದ್ದೀನಿ. ಇಲ್ಲಿ ಉಗ್ರ ಉಗ್ರಗಾಮಿ ಕೃತ್ಯ ನಡೆಸೋದಕ್ಕೆ ಮೂರು ವೆಹಿಕಲ್ ಅನ್ನ ಪರ್ಚೇಸ್ ಮಾಡಿದ್ರು. ಒಂದು ವೆಹಿಕಲ್ಲು ಇದೀಗ ದೆಹಲಿಯಲ್ಲಿ ಕೆಂಪು ಕೋಟೆನಲ್ಲಿ I ten vehicle, ಅದು ಬ್ಲಾಸ್ಟ್ ಆಯಿತು, ಅದರಲ್ಲಿ ಸ್ಫೋಟಕಗಳಿತ್ತು. ಇನ್ನೊಂದು ಎಕೋಸ್ಪೋರ್ಟ್ಸ್ ವಾಹನ, ಕೆಂಪು ವಾಹನ ಫರೀದಾಬಾದಲ್ಲಿ ವಶಪಡಿಸಲಾಗಿದೆ. ಇನ್ನೊಂದು ವಾಹನ ಮಾರುತಿ ಬ್ರೆಜಾ ವಾಹನ, ಇದನ್ನು ಉಗ್ರಗಾಮಿ ಕೃತ್ಯಕ್ಕೆ ಬಳಸಬೇಕು ಅಂತಲೇ ಪರ್ಚೇಸ್ ಮಾಡಿದ್ರು. ಈವರೆಗೂ ಕೂಡ ಮಾರುತಿ ಬ್ರೆಜಾ ವಾಹನ ಇಲ್ಲಿವರೆಗೂ ಕೂಡ ಸೀಸ್ ಮಾಡಿಲ್ಲ, ಅದು ಎಲ್ಲಿದೆ ಅಂತ ಕೂಡ ಗೊತ್ತಿಲ್ಲ. ಅದರಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸ್ಫೋಟಕಗಳು ಇರಬಹುದು ಅಂತ ಹೇಳಿ ಪೊಲೀಸ್ನವರಿಗೆ ಮಾಹಿತಿ ಲಭ್ಯ ಆಗಿದೆ. ಇದೀಗ ಆ ವಾಹನ ಎಲ್ಲಿದೆ ಅಂತ ಪೊಲೀಸರು ಶೋಧವನ್ನು ನಡೆಸಿದರು. ಅಂದ್ರೆ ಎಷ್ಟೊಂದು ರೋಚಕವಾದಂತಹ, ಬೆಚ್ಚಿ ಬೀಳಿಸುವಂತಹ, ಭಯಪಡಿಸುವಂತಹ ವಿಚಾರಗಳು ಈ ಒಂದು ಕಾರ್ ಸ್ಫೋಟದ ಹಿಂದೆ ಇದೆ ಅನ್ನೋ ಅಂತಂದ್ರೆ ಭಾರತದ ವಿರುದ್ಧ ಒಂದು ದೊಡ್ಡ ಪಿತೂರಿ ನಡೆದಿರೋದು ನಮಗೆ ಗೊತ್ತಾಗುತ್ತೆ. ಸದ್ಯಕ್ಕೆ ಇಷ್ಟು ಮಾಹಿತಿಗಳು ಸ್ನೇಹಿತರೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.